ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಇಂಪಾಲದಿಂದ ನಿನ್ನೆ ತಾನೇ ಈ ಯಾತ್ರೆ ಆರಂಭ ಆಗಿದೆ. ಇದರ ಬಗ್ಗೆ ಲೇವಡಿ ಮಾಡಿದ್ದಾರೆ ಸಂಸದರಾಗಿರುವಂಥ ಮುನಿಸ್ವಾಮಿ. ಎಷ್ಟೇ ಪಾದಯಾತ್ರೆ ಮಾಡಿದ್ರೂ ನಿಮ್ಮ ಪಾಪದ ಕೊಡ ತುಂಬಿದೆ. ಕಾಂಗ್ರೆಸ್ ವಿರುದ್ಧ ಕೋಲಾರದಲ್ಲಿ ಸಂಸದ ಎಸ್ ಮುನಿಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಅರವತ್ತು ವರ್ಷಗಳಿಂದ ದೇಶಕ್ಕೆ ಅನ್ಯಾಯ ಮಾಡಿರೋದು ಕಾಂಗ್ರೆಸ್. ಎಲ್ಲೇ ಹೋದರೂ ಕಾಂಗ್ರೆಸ್ನ ಚೀ ತೂ ಅಂತೇಳಿ ಜನ ಚೀಮಾರಿ ಹಾಕ್ತಾ ಇದ್ದಾರೆ. ಇವರು ಜನರ ಬಳಿ ಹೋದರೆ ಅನ್ಯಾಯ ಬಿಡಿಯಾಗಿ ಬಿಚ್ಚಿಡ್ತಾ ಇದ್ದಾರೆ. ಅಯೋಧ್ಯೆ ರಾಮ ಮಂದಿರ ಕಟ್ಟೋ ವಿಚಾರದಲ್ಲಿ ಡಿ ಸಿ ಅವರನ್ನ ಎತ್ತಂಗಡಿ ಮಾಡಿದರು. ಈ ರೀತಿಯಾಗಿ ಹೇಳಿಕೆಯನ್ನ ಸಂಸದರಾಗಿರುವಂಥ ಎಸ್ ಮುನಿಸ್ವಾಮಿಯವರು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಇದರ ಬಗ್ಗೆ ಲೇವಡಿ ಮಾಡಿರುವಂಥದ್ದು ಮುನಿಸ್ವಾಮಿಯವರು.
ಈ ದೇಶಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಅರವತ್ತು ವರ್ಷಗಳಿಂದ ಕಾಂಗ್ರೆಸ್. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರ ನ್ಯಾಯ ಅಂತ ಹೇಳೋದಕ್ಕೆ ಇವ್ರಿಗೆ ಅರ್ಹತೆ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರ ನ್ಯಾಯ ಏನು? ಅವ್ರು ಮಾಡಿರ್ತಕ್ಕಂಥ ಅನ್ಯಾಯಗಳನ್ನ ಅವ್ರು ಹೋಗಿ ಎಷ್ಟು ಜನಗಳ ಹತ್ರ ಹೋಗ್ತಾರೋ ಬಿಡಿ ಬಿಡಿಯಾಗಿ ಬಿಚ್ಚಿ ಹೇಳ್ತಾರೆ ಜನಗಳು. ನೀವು ಮಾಡಿರ್ತಕ್ಕಂಥದ್ದು ಜಮ್ಮು ಕಾಶ್ಮೀರ ವಿಷಯದಲ್ಲಿ ಏನೇನ್ ಮಾಡಿದ್ರಿ, ಚೈನಾ ವಿಷಯದಲ್ಲಿ ಏನೇನ್ ಮಾಡಿದ್ರಿ, ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ ಏನೇನ್ ಮಾಡಿದ್ರಿ, ನಮ್ಮಲ್ಲಿ ಯಾವ ರೀತಿ ಅಯೋಧ್ಯೆ ರಾಮ ಮಂದಿರ ಕಟ್ಟೋದು ವಿಷಯದಲ್ಲಿ ಬಂದಾಗ ಡಿ ಸಿ ಅವ್ರನ್ನ ಯಾವ ರೀತಿ ನೀವು ಅಲ್ಲಿ ಎತ್ತಂಗಡಿ ಮಾಡಿದ್ರಿ, ಡಿ ಸಿ ಅವ್ರ ಮೇಲೆ ಯಾವ ತರ ನೀವು ಒತ್ತಡ ಹಾಕಿದ್ರಿ, ಏನೇನು ಎತ್ತ, ಇದನ್ನೆಲ್ಲ ಟೋಟಲ್ ಆಗಿ ಲಾಲ್ ಬಹದ್ದೂರ್ ಶಾಸ್ತ್ರಿಯಿಂದ ಹಿಡಿದು ಸುಭಾಷ್ ಚಂದ್ರ ಬೋಸಿಂದ ಹಿಡಿದು ಏನು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರಿಂದ ಹಿಡಿದು ಇವರ ಹತ್ಯೆ ಯಾವ ತರ ಆಯ್ತು, ಯಾರು ಮಾಡಿದ್ರು, ಆರ್ಟಿಕಲ್ ತ್ರೀ ಸೆವೆಂಟಿ ತಂದಿದ್ದು ಯಾರು, ಇದನ್ನೆಲ್ಲ ನೋಡಿದಾಗ ಈ ದೇಶಕ್ಕೆ ನೀವು ಮಾಡಿರ್ತಕ್ಕಂಥ ಅನ್ಯಾಯ ಜಾಸ್ತಿ ಆಗಿದೆ. ನಿಮ್ಮದು ಪಾಪದ ಕಳ ತುಂಬೋಗಿದೆ. ನೀವು ಎಷ್ಟೇ ಪಾದಯಾತ್ರೆ ನಡೆದ್ರು ಮಾಡಿದ್ರು ಏನೇ ಮಾಡಿದ್ರು ಕಳೆದ ಐದು ರಾಜ್ಯಗಳ ಚುನಾವಣೆಯಲ್ಲಿ ಯಾವ ತರ ಫಲಿತಾಂಶ ಬಂತು ಅದೇ ರೀತಿಯಲ್ಲಿ ಇನ್ನೂ ನೆಲ ಕಚ್ಚುತ್ತೆ ಹೊರತು ನಾವು ನೀವೇನು ಡೆವಲಪ್ಮೆಂಟ್ ಆಗಲ್ಲ. ಜನ, ಭಾರತ ದೇಶದ ಜನ, ಎಲ್ಲಾ ಜಾತಿ ಜನನು ಕಾಂಗ್ರೆಸ್ ಅನ್ನ ತಿರಸ್ಕಾರ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮಾತ್ರ ಗ್ಯಾರಂಟಿಗಳನ್ನ ಹೇಳಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಪಾರ್ಟಿ ಕೇವಲ ಮೂರೇ ತಿಂಗಳಲ್ಲಿ ಜನ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ಹಣೆಪಟ್ಟಿ ತಗೊಂಡು ಇವತ್ತು ಎಲ್ಲೇ ಹೋದ್ರೂ ಚೀತು ಅಂತ ಹೇಳಿ ಜನ ನಿಮ್ಮನ್ನ ಚೀಮಾರಿ ಆಗ್ತಾ ಇರ್ತಕ್ಕಂಥ ನೋಡಿದಂತ ಸಂದರ್ಭದಲ್ಲಿ ನೀವು ನ್ಯಾಯದ ಹೋರಾಟ ಅಲ್ಲ ಅದು, ನೀವು ಮಾಡಿರ್ತಕ್ಕಂಥ ಅನ್ಯಾಯ ಏನಿದೆ ಅದನ್ನ ಜನಗಳಿಗೆ ಹೇಳಂತ ಕೆಲಸಗಳನ್ನ ನೀವೆಷ್ಟು ಜನಗಳ ಹತ್ರ ಹೋಗ್ತೀರೋ ಅಷ್ಟನ್ನು ನೀವು ಮಾಡಿರ್ತಕ್ಕಂಥ ಅನ್ಯಾಯಗಳು ಹೊರಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.